ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು ಸ್ಪೆಷಲ್ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನನ್ನ ಈ ಚಾನೆಲ್ monetization ಆಯಿತು, ಹಾಗೆಯೇ adsence ಪಿನ್ ಬಂತು. ಎಲ್ಲರೂ ಕೇಳ್ತಾ ಇದ್ದಾರೆ, ಅರೆ ರೇಖಾ youtube payment ಬಂತಾ ಅಂತ. ಬಂತಾ ಇಲ್ವಾ ಎಲ್ಲದನ್ನೂ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗಿದ್ರೆ ನೀವೆಲ್ಲರೂ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇವತ್ತು ಯಾವುದೇ ಎಜುಕೇಷನ್ ವಿಡಿಯೋ ನಾನು ಮಾಡ್ತಾ ಇಲ್ಲ. ಇವತ್ತು ಮಾಡ್ತಾ ಇರೋದು ನಾನು ತುಂಬ ಖುಷಿಯಾದ ಒಂದು ವಿಚಾರಕ್ಕೆ. ಯಾಕೆ ಅಂದರೆ ನಾನು ಫಸ್ಟ್ ಈ ವಿಡಿಯೋ ಮಾಡೋದಕ್ಕೆ ಕಾರಣ ನನ್ನ ಚಾನೆಲ್ monetization ಆಗಿದ್ದು ಹೇಳೋಕ್ಕೆ. monetization ಆಗಿದ್ದು ಅಕ್ಟೋಬರ್ ಮೂವತ್ತೊಂದು. ಯಾಕೆಂದರೆ ಅವತ್ತು ಎಂಟು ದಿನದಿಂದ ನಾನು monetization ಆಗೋಕ್ಕೆ ಕಾಯ್ತಾ ಇದ್ದೆ. ಸೊ ಅವತ್ತು ಮಾರ್ನಿಂಗ್ ಎದ್ದ ತಕ್ಷಣ ನನ್ನ ಫೋನಲ್ಲಿ ಕಂಡಿದ್ದು monetization ಆಗಿದ್ದು. ನೆಕ್ಸ್ಟು adsence ಪಿನ್ ಬಂತು. ಯಾವುದು adsence ಪಿನ್ ಯಾವತ್ತು ಬಂತು ಅಂದರೆ ನಿನ್ನೆನೇ ಬಂತು. ಯಾಕೆಂದರೆ ನನಗೆ ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಈ ವಿಚಾರ ನಿಮ್ಮ ಹತ್ರ ಶೇರ್ ಮಾಡ್ಕೊಳೋಕ್ಕೆ. ಯಾಕೆಂದರೆ ಯಾಕೆಂದರೆ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಈ ಒಂದು ಹಂತಕ್ಕೆ ನಾನು ಬಂದು ನಿಂತ್ಕೊಂಡಿದ್ದೀನಿ. youtube ಜರ್ನಿಯಲ್ಲಿ ನಾನು ಯಾರೆಲ್ಲರ ಸಹಾಯ ತಗೊಂಡೆ, ಯಾರಿಂದ ನಾನು ಈ ಲೆವೆಲ್ಗೆ ಬಂದಿದ್ದೀನಿ, ಇನ್ನು ಮುಂದೆ ನಾನು ಬೆಳಿಬೇಕಂದ್ರೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಹಾಗಿದ್ದರೆ ಈ ಒಂದು ನನ್ನ ಚಾನೆಲ್ monetization ಆಗೋದಕ್ಕಾಗಲಿ ಅಥವಾ adsence ಪಿನ್ ಬರೋದಕ್ಕಾಗಲಿ ಮೂಲವಾಗಿ ಕಾರಣ ಅರುಣ್ ಬ್ರದರ್ ಅಂತ. ನಾನು ಅವ್ರ ನಂಬರ್ ಕೂಡ ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ನನ್ನ ಚಾನಲಲ್ಲಿ ಬೇಡವಾಗಿರ್ತಕ್ಕಂಥ ವೀಡಿಯೋಸ್ಗಳು ತುಂಬ ಇತ್ತು. ಸೊ ಅವನ್ನೆಲ್ಲ ಮೊದಲು ಡಿಲೀಟ್ ಮಾಡಿಸಿ ಯಾವ ಥರದ ವೀಡಿಯೋ ಇಟ್ಕೋಬೇಕು ಅನ್ನೋದನ್ನು ಹೇಳಿ ಆ ವಿಡಿಯೋಗಳನ್ನು ಎಲ್ಲ ಡಿಲೀಟ್ ಆದಮೇಲೆ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ ಅರುಣ್ ಬ್ರದರ್. ನಿಜವಾಗ್ಲೂ ನಿಮ್ಗೆ ಏನಾದರೂ ಸಹಾಯ ಬೇಕಾದರೆ, ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಖಂಡಿತ ಅರುಣ್ ಬ್ರದರ್ನ ನೀವು ಸಹಾಯ ಕೇಳಿ. ಅವರಿಗೆ ನಾನು ಈ ಒಂದು ವಿಡಿಯೋದ ಮೂಲಕ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಲ್ಲರೂ ಈಗಿನ ಕಾಲದಲ್ಲಿ ದುಡ್ಡಿಸ್ಕೊಂಡ್ರೂ ಕೂಡ ಮೋಸ ಮಾಡೋವಂಥ ಜನ ಇರ್ತಾರೆ. ಆದರೆ ಅರುಣ್ ಬ್ರದರ್ ತುಂಬ ಜೆನ್ಯೂನ್ ಆಗಿದ್ದಾರೆ, ತುಂಬ ಒಳ್ಳೆ ಪರ್ಸನ್ ಆಗಿದ್ದಾರೆ. ಖಂಡಿತ ನೀವು ನೂರಕ್ಕೆ ನೂರು ಪರ್ಸೆಂಟ್ ಅವ್ರನ್ನ ನಂಬೋದು. ಹಾಗಾಗಿ ನಾನಿಲ್ಲಿ ತುಂಬ ಖುಷಿಯಿಂದ ಅವ್ರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅರುಣ್ ಬ್ರದರ್ ಅವರ ಪರಿಚಯ ಆಗೋಕ್ಕಿಂತ ಮುಂಚೆ ನನಗೆ ಯೂಟ್ಯೂಬಲ್ಲಿ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಏನೂ ಗೊತ್ತಾಗಿಲ್ಲ ಅಂದರೆ ನಾನು ಇವ್ರನ್ನ ಕೇಳ್ತಾ ಇದ್ದೆ, ತಂತ್ರಾಲಜಿ ಕನ್ನಡ ಟೆಕ್ ಸರ್ ಅಂತ ಹೇಳಿ. ಅವರು ಕೂಡ ನನಗೆ ತಕ್ಷಣ ರಿಪ್ಲೈ ಕೊಡ್ತಾಯಿದ್ರು. ನಿಜವಾಗ್ಲೂ ಎಷ್ಟು ಯೂಟ್ಯೂಬರ್ಸ್ಗೆ ತಕ್ಷಣ ರಿಪ್ಲೈ ಕೊಡುವಂಥ ಮನಸ್ಥಿತಿ ಇಲ್ಲ, ಆದರೆ ಇವ್ರು ಮಾತ್ರ ಸಡನ್ನಾಗಿ ಏನೇ ಕೇಳಿದ್ರೂ ನಮಗೆ ಇಮಿಡಿಯೇಟ್ ರಿಪ್ಲೈ ಕೊಡ್ತಕ್ಕಂತಹ ವ್ಯಕ್ತಿಯಾಗಿದ್ದಾರೆ. ಅವರು ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಅವ್ರಿಗೂ ನಾನು ಇಲ್ಲಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಇನ್ನೊಬ್ಬ ವ್ಯಕ್ತಿ ಅಂದರೆ ಭಗವತಿ ಸರ್. ನನ್ನ ವಿಡಿಯೋದಲ್ಲಿ ನೀವು ಮಕ್ಕಳ ಕಾದಂಬರಿನ ನೋಡಿದ್ದೀರ. ಅದನ್ನು ಸುಮಾರು ಇಪ್ಪತ್ತೇಳು ಭಾಗಗಳಾಗಿ ನಾನು ವಿಭಾಗಿಸಿದ್ದೆ. ಅವರು ಮತ್ತು ಅವ್ರ ಕುಟುಂಬ, ಅವರ ಸ್ನೇಹಿತರು ನನ್ನ ಈ ಚಾನೆಲ್ನ ಒಂದು ಗ್ರೋ ಆಗೋದಕ್ಕೆ, ಸಬ್ಸ್ಕ್ರೈಬರ್ಸ್ ಆಗೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಹಂತದಲ್ಲಿ, ಅಂದರೆ ಈ ಸಂದರ್ಭದಲ್ಲಿ ನಾನು ಇವ್ರಿಗೂ ಕೂಡ, ಇವರ ಒಂದು ಸ್ನೇಹಿತರಿಗೆ ಮತ್ತು ಇವರ ಒಂದು ಬಳಗಕ್ಕೆ, ಇವರ ಕುಟುಂಬಕ್ಕೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಆದರೆ ನಿಮ್ಮೆಲ್ಲರ ಪ್ರೋತ್ಸಾಹ, ನೀವೆಲ್ಲರೂ ಚಾನೆಲ್ನ ನೋಡೋದ್ರಿಂದ ಮಾತ್ರ ನಾನು ಬೆಳೆಯೋದಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮ ಒಂದು ಪ್ರೋತ್ಸಾಹ ಸದಾ ಇರಲಿ. ನಿಮಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಯಾರೋ ನಮಗೆ ಸಹಾಯ ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋದು ತುಂಬ ತಪ್ಪು. ಯಾಕೆಂದರೆ ನಮಗೆ ಗೊತ್ತಿರೋರು, ನಮ್ಮ ಬಂಧು ಬಳಗ ಅಥವಾ ಯಾರೇ ನಮಗೆ ತುಂಬ ಹತ್ತಿರದವರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ, ಲೈಕ್ ಮಾಡಿಬಿಟ್ರೆ ನಾವೆಲ್ಲೋ ಕೋಟ್ಯಾಧಿಪತಿ ಆಗ್ಬಿಡ್ತೀವಿ ಅಂತ ಅವ್ರ ತಲೆಯಲ್ಲಿ ತುಂಬಿಕೊಂಡಿರ್ತಾರೆ. ಆದ್ದರಿಂದ ದಯವಿಟ್ಟು ಹತ್ತಿರದಲ್ಲಿರ್ತಕ್ಕಂಥವ್ರು ಯಾರೂ ನಮಗೆ ಸಹಾಯ ಮಾಡೋದಿಲ್ಲ. ಗೊತ್ತಿಲ್ಲದೆ ಇರೋ ನೀವುಗಳು ಯಾರು, ನಾನು ರೇಖಾ ಅಂದರೆ ಯಾರು ಅಂತ ನಿಮ್ಗೆ ಗೊತ್ತೇ ಇಲ್ಲ, ಆದರೂ ಕೂಡ ನೀವು ಪ್ರತಿ ಕ್ಷಣ ಸಪೋರ್ಟ್ ಮಾಡ್ತೀರಾ. ಹಾಗಾಗಿ ನಿಮ್ಮಿಂದ ಮಾತ್ರ ನಾವು ಬೆಳೆಯೋಕ್ಕೆ ಸಾಧ್ಯ. ಗೊತ್ತಿದ್ದವರು, ನಮ್ಮ ಬಂಧುಗಳು, ನಮ್ಮ ರಿಲೇಟಿವ್ಸು ಇವರೆಲ್ಲ ನಮ್ಮನ್ನು ಬೆಳೆಸ್ತಾರೆ ಅಂತಂದರೆ ಅದು ಸಾಧ್ಯನೇ ಇಲ್ಲ. ಈ ಒಂದು ಹಂತದಲ್ಲಿ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ನಾನು ಈ ಮಟ್ಟಿಗೆ ಬಂದಿದ್ದೀನಿ. ಇನ್ನೂ ನನಗೆ ಸ್ನೇಹಿತರೆ youtube payment ಸ್ಟಾರ್ಟ್ ಆಗಿಲ್ಲ, ಅದು ಹಂಡ್ರೆಡ್ ಡಾಲರ್ಸ್ ಆಗಬೇಕು. ಸೊ ದಿನದಿಂದ ದಿನಕ್ಕೆ ಡಾಲರ್ಸ್ ಸೇವ್ ಆಗ್ತಾಯಿದೆ. ನೋಡೋಣ, ಆ ಸಂದರ್ಭ ಬಂದಾಗ ಖಂಡಿತ ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ಆ ಸಂತೋಷವನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಖಂಡಿತ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.